ಮನೋರೋಗಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಯೋಗ. ಎಲ್ಲರಿಗೂ ಮನೋರೋಗ ಇದೆ. ಪದೇ ಪದೇ ಮೊಬೈಲ್ ಮುಟ್ಟೋದು ಒಂದು ಮನೋರೋಗ, ಗೊತ್ತಾಯ್ತಲ್ಲ? ಬೆಳಗ್ಗೆ ಲೇಟಾಗಿ ಏಳೋದು ಕೂಡ ಒಂದು ಮನೋರೋಗ, ಊಟ ಮಾಡಿದ ತಕ್ಷಣ ಬೇಗ ಮಲಗೋದು ಕೂಡ ಒಂದು ಮನೋರೋಗ, ಲೇಟಾಗಿ ಮಲಗೋದು ಕೂಡ ಒಂದು ಮನೋರೋಗ, ಬೇರೆಯವ್ರನ್ನ ಪದೇ ಪದೇ ಬೇಯೋದು ಕೂಡ ಒಂದು ಮನೋರೋಗ, ಡಿಪ್ರೆಷನ್ ಇರೋದು ಕೂಡ ಮನೋರೋಗ. ಈ ಮನೋರೋಗಗಳು ಎಲ್ಲರಿಗೂ ಮನಸ್ಸಿನ ಕಾಯಿಲೆಗಳಿದಾವೆ. ಹಾಗಾಗಿ ಆ ಮನಸ್ಸಿನ ಕಾಯಿಲೆಯನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ನಾದಾನುಸಂಧಾನ ಯೋಗವನ್ನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೇವೆ. ಮನಸ್ಸನ್ನು ಪ್ರಫುಲ್ಲಿತಗೊಳಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಯೋಗ. ಈಗೇನು ಮಾಡಬೇಕು? ಸ್ವಲ್ಪ ನಿಮ್ಮ ಮೆದುಳನ್ನು ನೀವು ಕ್ರಿಯಾಶೀಲ ಮಾಡ್ಕೊಳ್ಬೇಕು. ಅದಕ್ಕಾಗಿ ಚಪ್ಪಾಳೆ. ಹೇಗೆ ಚಪ್ಪಾಳೆ ಹೊಡಿಬೇಕು? ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆರೋಗ್ಯವಾಗಿ ಬದುಕಬೇಕು ಅಂತ ಹೇಳಿದ್ರೆ ಪ್ರತಿ ದಿವಸ 500 ಚಪ್ಪಾಳೆ ಹೊಡಿಬೇಕು. ಇದರಿಂದ ನಿಮ್ಮ ಮೆದುಳು ಜಾಗೃತವಾಗ್ತದೆ. ಹೇಗೆ ಹೊಡಿಬೇಕು ಅಂತ ಹೇಳಿದ್ರೆ, ಹೀಗಿಟ್ಕೊಳ್ಳಿ ಕೈನ ಮೊದಲು ಮೇಲೆ, ಹಸ್ತಕ್ಕೆ ಹಸ್ತ, ಬೆರಳಿಗೆ ಬೆರಳು ಸ್ಪರ್ಶ ಆಗಬೇಕು. ಹೀಗೆ 100 ಹೊಡಿಬೇಕು, 100 ಚಪ್ಪಾಳೆ. ಇದು 100 ಆದಮೇಲೆ ಹಿಂದೆ ಮುಂದೆ 100. ಹೇಗೆ? ಇದು ಒಂದಾಯಿತು, ಅದು ಒಂದು ಕೌಂಟ್ ಆಯಿತು. ಹೀಗೆ 100 ಕೌಂಟ್ ಮಾಡಬೇಕು. 2, 3, 4, 5, ಹಿಂದೆ ಮುಂದೆ ಸೇರಿಸಿದರೆ ಒಂದಾಗ್ತದೆ. ಹೀಗೆ 100 ಬಾರಿ. ಹೀಗೆ 100 ಬಾರಿ ನೀವು ಚಪ್ಪಾಳೆ ಮಾಡಬೇಕು. 200 ಆಯಿತು. ಇದಾದಮೇಲೆ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ಹೇಳಿದ್ರೆ 1 2 3 1 2 3 1 2 3 1 2 3 1 2 3 1 2 3 1 2 3 1 2 3, ಹೀಗೆ ಒಂದು 100 ಹೊಡಿಬೇಕು ಚಪ್ಪಾಳೆನ. ದೀರ್ಘವಾಗಿ ಉಸಿರಾಡ್ತಾ ಮಾಡಬೇಕು. ಅಟ್ಲೀಸ್ಟ್ ನಿಮಗೆ ಇದು 100 100 ಮಾಡಲಿಕ್ಕಾಗಲಿ ಅಂದರೂ 50 50 ಆದರೂ ಮಾಡಬೇಕು. ಆದರೆ 250 ಆದರೂ ಟೈಮೆಲ್ಲ ಟೈಮೆಲ್ಲ ಅಂತೀರಲ್ಲ ನೀವು, ಅದಕ್ಕೆ 500 ಚಪ್ಪಾಳೆ ಮಾಡಿದ್ರೆ ಭಾಳ ಒಳ್ಳೆಯದು. ಟೈಮೇ ಸಿಗಲಿಲ್ಲ ಅಂದರೆ 250. ಹೀಗೆ ಸ್ಪೀಡ್ ಮಾಡಿದ್ರೆ 100 ಮಾಡ್ಬೋದು ಬೇಗ ಬೇಗ. ನೋಡಿ ಬೆರಳು ಹೆಂಗೆ ಅಳಗಾಡ್ತದೆ. ಹೀಗೆ 100 ಬಾರಿ. ಗೊತ್ತಾಯ್ತಲ್ಲ? 300 ಆಯಿತು ಟೋಟಲ್. ಇದು 300 ಆದಮೇಲೆ ಏನು ಮಾಡೋದು?
ಹೀಗೆ ಮೇಲಿಂದ ಕೆಳಗೆ ಬರೋದು. 400 ಆಯಿತು. ಈಗ ಕೆಳಗಿಂದ ಮೇಲೆ ಹೋಗೋದು. ಹೀಗೆ ಮಾಡ್ತಾ ಹೋಗೋದು. ಇದರಿಂದ ಮೆದುಳು ಜಾಗೃತವಾಗ್ತದೆ. ಮನಸ್ಸಿನ ಒಂದು ತೊಂದರೆಗಳಿಗಾಗಿ ಔಷಧಿ ಕೊಡ್ತಾರೆ. ಮನಸ್ಸಿಗೆ ಔಷಧಿ ಕೊಡೋರು ಹುಟ್ಟಿಬಿಟ್ಟಿದ್ದಾರೆ. ಅದನ್ನು ತೆಗೆದುಕೊಳ್ಳೋದ್ರಿಂದ ಹಲವಾರು ತೊಂದರೆಗಳಾಗ್ತವೆ. ಮನೋರೋಗಕ್ಕೆ ಔಷಧಿಗಳನ್ನ ತೆಗೆದುಕೊಳ್ಬಾರ್ದು, ಅದು ದೊಡ್ಡ ಮೋಸ. ಒಬ್ಬರು ಮನೋರೋಗ ವೈದ್ಯರು ಆ ಒಂದು ಮನೋರೋಗಕ್ಕೆ ಔಷಧಿಗಳನ್ನ ತೆಗೆದುಕೊಳ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡ ಗ್ರಂಥವನ್ನು ಬರೆದಿದ್ದಾರೆ. ಅದನ್ನು ಬರೆದ ಮೇಲೆ ಮನೋರೋಗ ತಜ್ಞರನ್ನು ಆ ಆಸ್ಪತ್ರೆಯಿಂದನೇ ಹೊರಗೆ ಹಾಕ್ತಾರೆ. ಅವರ ಹೆಸರು ನನಗೆ ಸರಿಯಾಗಿ ಜ್ಞಾಪಕಕ್ಕೆ ಬರ್ತಾ ಇಲ್ಲ, ಅಮೇರಿಕದವರು. ಅದಾದ ಮೇಲೆ ಅವ್ರ ಬುಕ್ಕನ್ನು ಓದಿರ್ತಕ್ಕಂಥವ್ರು ಇಂಪ್ರೆಸ್ ಆಗಿ ಹೇಗಾಯಿತು ಅಂತ ಹೇಳಿದ್ರೆ, ಅಲ್ಲಿ ಆ ಕಾಲೇಜಿನಲ್ಲಿ ಕೊಡ್ತಕ್ಕಂಥ ವೇತನ ಇದೆಯಲ್ಲ, ಅದರ 10 ಪಟ್ಟು ಅವರ ಪುಸ್ತಕಗಳ ಮಾರಾಟದಿಂದ ಅವರಿಗೆ ಹಣ ಸಂದಾಯವಾಗಿದೆ. ಹಾಗೆ ಅಷ್ಟು ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಪುಸ್ತಕ ಅದು. ಮನೋರೋಗಕ್ಕೆ ಔಷಧಿಯನ್ನು ತೆಗೆದುಕೊಳ್ಬಾರ್ದು ಅಂತಕ್ಕಂಥ ಒಂದು ವಿಚಾರವಾಗಿ ಬರೆದಿದ್ದಾರೆ. ಹಾಗೆ ಮನೋರೋಗಕ್ಕೆ ಔಷಧಿ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮೆದುಳಿನಲ್ಲಿ ತೊಂದರೆ ಆಗ್ತವೆ, ಹಾರ್ಟಿಗೆ ತೊಂದರೆ ಆಗುತ್ತೆ, ಕಿಡ್ನಿಗೆ ತೊಂದರೆ ಆಗುತ್ತೆ, ಲಿವರ್ ಹಾಳಾಗಿ ಹೋಗುತ್ತೆ. ಅದರ ಬದಲಾಗಿ ಚಪ್ಪಾಳೆಯನ್ನು ಹೊಡೆದ್ರೆ ಉಲ್ಲಾಸ, ಉತ್ಸಾಹ ನಿಮ್ಮಲ್ಲಿ ಹೆಚ್ಚಾಗುತ್ತೆ. ಈ ಚಪ್ಪಾಳೆ ನಿಮ್ಮ ಮನಸ್ಸನ್ನು ಪ್ರಫುಲ್ಲಿತಗೊಳಿಸ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬುತ್ತದೆ. ಇದನ್ನು 500 ಚಪ್ಪಾಳೆ ಹೊಡಿಬೇಕು. ಮೊದಲನೇದು ಮೇಲೆ, ಎರಡನೇದು ಹಿಂದೆ ಮುಂದೆ ಹೀಗೆ, ಮೂರನೇದು ಹೀಗೆ ಕೈಯನ್ನು ಅಲುಗಾಡಿಸ್ತಾ ಹೊಡೆಯೋದು, ನಾಲ್ಕನೇದು ಮೇಲಿಂದ ಕೆಳಗೆ, ಐದನೇದು ಕೆಳಗಿಂದ ಮೇಲೆ. ಹೀಗೆ 500 ಚಪ್ಪಾಳೆಯನ್ನು ನೀವು ಪ್ರತಿನಿತ್ಯ ಮಾಡಿದ್ರೆ ನಿಮಗೆ ಜೀವನದಲ್ಲಿ ಹಾರ್ಟ್ ಅಟ್ಯಾಕ್ ಬರೋಕ್ಕೆ ಚಾನ್ಸೇ ಇಲ್ಲ. ಭಾಳ ಚೆನ್ನಾಗಿ ಹಾರ್ಟ್ ಕೆಲಸ ಮಾಡ್ತದೆ. ಇವೆಲ್ಲ ಅಕ್ಯುಪ್ರೆಷರ್ ಬಿಂದುಗಳಿರ್ತವೆ ಇಲ್ಲಿ ಕೈಗಳಲ್ಲೆಲ್ಲ. ಆ ಅಕ್ಯುಪ್ರೆಷರ್ ಬಿಂದುಗಳೆಲ್ಲ ಜಾಗೃತವಾಗ್ತವೆ. ಇಲ್ಲಿ ನಮ್ಮ ಗುದದ್ವಾರಕ್ಕೆ ಸಂಬಂಧಪಟ್ಟಿರೋದು, ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಿವಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಶುಗರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ಪಾಯಿಂಟ್ಗಳು ನಿಮ್ಮ ಕೈಗಳಲ್ಲೇ ಇರ್ತವೆ. ಸ್ಟ್ರೆಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಎಲ್ಲ ಪಾಯಿಂಟ್ಗಳಿರ್ತವೆ ಕೈಗಳಲ್ಲಿ. ಅವೆಲ್ಲ ಬಿಂದುಗಳು ಏಕಕಾಲದಲ್ಲಿ ಜಾಗೃತವಾಗ್ತವೆ. ಇದಕ್ಕೆ ಅಕ್ಯುಪ್ರೆಷರ್ ಚಿಕಿತ್ಸೆ ಅಂತ ಕೂಡ ಕರೀತಾರೆ. ನೋಡಿ, BP ಇರೋರು, ಶುಗರ್ ಇರೋರು, ಅರ್ಥರೈಟಿಸ್ ಇರೋರು, ಹೃದಯದ ಸಮಸ್ಯೆ ಇರ್ತಕ್ಕಂಥವ್ರು ಎಲ್ಲರೂ ಈ ಒಂದು ಚಪ್ಪಾಳೆ ಚಿಕಿತ್ಸೆಯನ್ನು ಮಾಡ್ಕೊಳ್ಬೋದು. ಇದು ನಾನು ಮನೋರೋಗಕ್ಕಾಗಿ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಬೇರೆಯವರೆಲ್ಲ ಮಾಡ್ಕೊಳ್ಳದೇ ಇರೋಕ್ಕಾಗಲ್ಲ. ನಿಮಗೆ ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥ ಯೋಗವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಆದರೆ ವಿಶೇಷವಾಗಿ ಮನೋರೋಗಿಗಳಿಗೆ ಇದು ಹೆಚ್ಚು ಆ ಒಂದು ಶಕ್ತಿಯನ್ನು ತುಂಬುತ್ತದೆ. ಅದಕ್ಕೆ ನಿದ್ದೆ ಬಂದಾಗ ನಾವೇನು ಮಾಡ್ತೇವೆ, ಯಾವುದಾದ್ರು ಕಾರ್ಯಕ್ರಮದಲ್ಲಿ ಚಪ್ಪಾಳೆ ಹೊಡಿತೇವೆ. ಆ ಚಪ್ಪಾಳೆ ಹೊಡೆಯೋದ್ರಿಂದ ಮೆದುಳು ಜಾಗೃತವಾಗ್ತದೆ. ಇನ್ನಷ್ಟು ಹೇಳ್ತಕ್ಕಂಥ ವಿಚಾರಗಳು ತಲೆಯಲ್ಲಿ ಹೋಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಚಪ್ಪಾಳೆ ಹೊಡೆಯೋದು.
ಭಾಷಣ ಕೇಳ್ಬೇಕಾದ್ರೆ ಚಪ್ಪಾಳೆ ಹೊಡಿತಿರಲ್ಲ, ಇದೇ ಉದ್ದೇಶದಿಂದ ಅದು. ಇದಾದ ಮೇಲೆ ಈ ಚಪ್ಪಾಳೆ ಚಿಕಿತ್ಸೆಯನ್ನು ಮಾಡಿಕೊಂಡ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತೇಳಿದರೆ ಮಂತ್ರಯೋಗವನ್ನು ಮಾಡಬೇಕು. ನಾದಾನುಸಂಧಾನ ಯೋಗ. ಬಲಗೈ ಹಸ್ತದ ಮೇಲೆ ಎಡಗೈ ಹಸ್ತ ಇಟ್ಕೋಬೇಕು, ನೇರವಾಗಿ ಕುತ್ಕೋಬೇಕು. ನೇರವಾಗಿ ಕುತ್ಕೊಂಡು ಓ ಇನ್ನಷ್ಟು ಆಳದಲ್ಲಿ ಒಳಗಿನಿಂದ ತರಂಗ ಬರಬೇಕು. ಓ ಹೀಗೆ ಓಂಕಾರವನ್ನು ಉಚ್ಚಾರಣೆ ಮಾಡ್ತಾ ಮಾಡ್ತಾ ಮನಸ್ಸನ್ನು ನೀವು ಸೈಲೆಂಟ್ ಮಾಡ್ಕೊಳ್ಬೋದು. ಕೆಲವು ಜನರಿಗೆ ಭಯ ಇರ್ತದೆ, ಅಡುಗೆ ಮನೆಗೆ ಹೋಗ್ಲಿಕ್ಕೂ ಕೂಡ ಭಯ ಇರ್ತದೆ ಮಕ್ಕಳಿಗೆ ಬಹಳ ಭಯ ಕಾಡ್ತಾ ಇರ್ತದೆ ಮಕ್ಕಳಿಗೆ. ಅಂಥ ಮಕ್ಕಳಿಗೆ ಕೂಡ ಈ ಒಂದು ಓಂಕಾರವನ್ನು ನೀವು ಹೇಳಿಕೊಡೋದ್ರಿಂದ ಅವರ ಭಯ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅವರಲ್ಲಿರ್ತಕ್ಕಂಥ ಕೀಳರಿಮೆ, ಅವರಲ್ಲಿರ್ತಕ್ಕಂಥ ನೆಗೆಟಿವ್ ಥಾಟ್ಸ್ಗಳು ಸಂಪೂರ್ಣವಾಗಿ ಕಡಿಮೆ ಆಗ್ತವೆ. ಅಟ್ರ್ಯಾಕ್ಷನ್, ಮೋಹ, ವ್ಯಾಮೋಹಕ್ಕೆ ಒಳಗಾಗ್ತಾರೆ ಯುವಕರು. ಈ ಓಂಕಾರವನ್ನು ಹೇಳ್ತಾ ಹೋದರೆ ವ್ಯಾಮೋಹವೆಲ್ಲ ದೂರ ಆಗ್ತದೆ. ಆ ವ್ಯಾಮೋಹಕ್ಕೆ ಒಳಗಾಗಿ ತಮ್ಮ ಲೈಫನ್ನೇ ಸ್ಪಾಯಿಲ್ ಮಾಡ್ಕೊಳ್ತಾ ಇದ್ದಾರೆ. ಅಶ್ಲೀಲವಾಗಿರ್ತಕ್ಕಂಥ ಚಿತ್ರಗಳನ್ನು ನೋಡಿ ಮನಸ್ಸನ್ನು ಹಾಳು ಕೊಚ್ಚೆ ಮಾಡ್ಕೊಳ್ತಾ ಇದ್ದಾರೆ. ಏನಿದೆ ಈ ಶರೀರದಲ್ಲಿ? ಆ ನಗ್ನವಾಗಿರೋ ಚಿತ್ರಗಳನ್ನು ನಾವಲ್ಲಿ ನೋಡೋದಕ್ಕಿಂತ ನಮ್ಮನ್ನೇ ನಾವು ನಗ್ನವಾಗಿ ನೋಡ್ಕೊಳ್ತಕ್ಕಂಥದ್ದನ್ನು ರೂಢಿ ಮಾಡ್ಕೊಳ್ಬೇಕು. ನಮ್ಮನ್ನೇ ನಾವು ನೋಡ್ಕೊಳ್ಳೋದು. ಏನಿದೆ? ಚರ್ಮ ಇದೆ, ಚರ್ಮದೊಳಗಡೆ ಮಾಂಸ ಇದೆ, ಮಾಂಸದೊಳಗಡೆ ಅಸ್ಥಿ ಇದೆ, ಅಸ್ಥಿ ಒಳಗಡೆ ಬೋನ್ ಮ್ಯಾರೋ ಇದೆ. ಏನಿದೆ ಈ ಶರೀರದಲ್ಲಿ? ಅಂತಹ ಕೆಟ್ಟ ಚಿತ್ರಗಳನ್ನು ನೋಡ್ತಕ್ಕಂಥವರ ಸಂಖ್ಯೆ ನಮ್ಮ ದೇಶದಲ್ಲಿ ಜಾಸ್ತಿಯಾಗಿದೆ. ಅದು ಕೂಡ ದೊಡ್ಡ ಮನೋರೋಗ. That is a big psychic problem. ಅಶ್ಲೀಲವಾಗಿರ್ತಕ್ಕಂಥ ಚಿತ್ರಗಳನ್ನು ನೋಡೋದು. ಅವ್ರನ್ನೆಲ್ಲರನ್ನೂ ಒಂದು ಕಡೆ ಕೂರಿಸ್ಬೇಕು, ಓಂಕಾರದ ಉಚ್ಚಾರಣೆಯನ್ನು ಮಾಡಿಸ್ಬೇಕು. ನಮ್ಮ ದೇಶದಲ್ಲಿ ಅತ್ಯಾಚಾರಗಳೇ ನಿಂತು ಹೋಗ್ಬಿಡ್ತು. ಅಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ಶಕ್ತಿ ಓಂಕಾರದಲ್ಲಿದೆ. ಪರಿವರ್ತನೆ ಮಾಡ್ತದೆ ಓಂಕಾರ. ಈ ಓಂಕಾರದ ಜೊತೆಗೆ ಪಂಚಾಕ್ಷರಿ ಮಂತ್ರವನ್ನು ಸೇರಿಸಿದರೆ ನಮ್ಮ ಇಡೀ ಜೀವನವೇ ಪರಿವರ್ತನೆ ಆಗ್ತದೆ, ಮನಸ್ಸೇ ಪರಿವರ್ತನೆ ಆಗ್ತದೆ, ಮನಸ್ಸು ಮಂತ್ರಮಯವಾಗ್ತದೆ, ಭಾವ ಬೆತ್ತಲೆಯಾಗ್ತದೆ, ವಿಕಾರಗಳೆಲ್ಲ ದೂರವಾಗ್ತವೆ, ಸಂತೋಷದ ಮೂಟೆ ಒಳಗಡೆಯಿಂದ ಹಾಗೆ ಪಸರಿಸ್ತಾ ಹೋಗ್ತದೆ.
ಸಂತೋಷದ ಮೂಟೆನೇ ಒಡೆದು ಬಿಡುತ್ತೆ ಒಳಗೆ, ಅಷ್ಟೊಂದು ಸಂತೋಷ ಒಳಗಡೆ ಇದೆ. ಅದಕ್ಕೆ ಓಂ ಅಂತಕ್ಕಂಥ ಮಂತ್ರವನ್ನು ನೀವು ಒಂದು 11 ಬಾರಿ ಹೇಳಬೇಕು. ಅದಾದಮೇಲೆ ಓಂ ಅಂತ ಹೇಳಿದ್ಮೇಲೆ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಒಂದು 21 ಸಲ ಹೇಳಬೇಕು. ಟೋಟಲ್ ಎಷ್ಟಾಯಿತು? 11, ಒಂದು 21, 33 ಸಲ, ಮಿನಿಮಮ್ 33 ಸಲ ಹೇಳಬೇಕು. ಅದನ್ನು ಒಂದು ಬಾರಿ ಪ್ರಾತ್ಯಕ್ಷಿಕೆಯನ್ನಾಗಿ ಮಾಡಿ ನಿಮಗೆ ತೋರಿಸ್ತಾ ಇದೆ ನೋಡಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹೀಗೆ ಎಷ್ಟು ವೈಬ್ರೇಷನ್ ಇದೆ ನೋಡಿ, ಧ್ವನಿ ತರಂಗವೇ ಪರಿವರ್ತನೆ ಆಗ್ತದೆ. ಇದನ್ನು ಹೀಗೆ ಹೇಳ್ತಾ ಹೋಗಬೇಕು. ಜೊತೆಗೆ ಮನಸ್ಸಿನಲ್ಲೇ ಓಂ ನಮಃ ಶಿವಾಯ. ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದಕ್ಕೆ ಶರಣರು ಹೇಳ್ತಾರೆ, ಮೌನದಲ್ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣು ಎನ್ನುತ್ತಿರಬೇಕಯ್ಯ. ನಮ್ಮ ಕೂಡಲ ಸಂಗಮ ದೇವನ ನೆನೆಯುತ್ತಾ ಉಂಡೊಡೆ ಕರ್ಣವೃತ್ತಿಗಳು ಅಡಗುವವು ಶರಣಸತಿ ಲಿಂಗಪತಿ ಅಂತ ಹೇಳ್ತಾರೆ. ಇದೆಲ್ಲ ನಾದಯೋಗ. ಇದು ಆಹಾರದ ಜೊತೆಗೆ ಆಚಾರವನ್ನು ಸೇರಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗ ಇದು. ಇದು ಶರಣರ ನಾದಾನುಸಂಧಾನ ಯೋಗ. ಇದು ಏನು ಹೇಳ್ತಾರೆ? ಓಂ ನಮಃ ಶಿವಾಯ ಅಂತ ಹೇಳಿ ಹೇಳ್ತಾರೆ. ಎನ್ನ ಮನದಲ್ಲಿ ಮತ್ತೊಂದನ್ನರಿಯನಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿರ್ಪುದೆನ್ನ ಮನ. ಎನಗಿದೇ ಮಂತ್ರ, ಎನಗಿದೇ ತಂತ್ರ, ಎನಗಿದೇ ಜಪ ತಪ ಸಾಧನವಯ್ಯ ಅಂತ ಅಪ್ಪ ಬಸವಣ್ಣವ್ರು ಹೇಳ್ತಾರೆ.
ಹಾಗಾಗಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನು ನಾವು ಹೇಳ್ತಾ ಹೋಗಬೇಕು. ಲಕ್ಷಾಂತರ ಮಂತ್ರಗಳಿರ್ಬೋದು, ಆದರೆ ಪಂಚೇಂದ್ರಿಯಗಳನ್ನು ಜಾಗೃತಗೊಳಿಸಿ, ಪಂಚಕರ್ಮೇಂದ್ರಿಯಗಳನ್ನು, ಪಂಚ ಜ್ಞಾನೇಂದ್ರಿಯಗಳನ್ನು, ಪಂಚಮಹಾಭೂತಗಳನ್ನು ಅತಿ ಅದ್ಭುತವಾಗಿ ಜಾಗೃತಪಡಿಸ್ತಕ್ಕಂಥ ಒಂದು ಶಕ್ತಿ ನಮಃ ಶಿವಾಯ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರಕ್ಕಿದೆ. ಹಾಗಾಗಿ ಇದನ್ನು ಪಠನೆ ಮಾಡ್ತಾ ಹೋದಂಗೆ ಮನಸ್ಸಿನ ಎಲ್ಲ ಕಾಯಿಲೆಗಳು ಕೂಡ ಕೇವಲ 1 ರಿಂದ 2 ತಿಂಗಳ ಒಳಗಾಗಿ ಬೇರು ಸಮೇತವಾಗಿ ನಿವಾರಣೆ ಆಗ್ತವೆ. ಮನಸ್ಸಿಗೆ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಯಾವ ಔಷಧಿಗಳನ್ನು ನೀವು ತೆಗೆದುಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗೆ ಮನಸ್ಸಿನ ಎಲ್ಲ ವಿಕಾರಗಳನ್ನು ದೂರ ಮಾಡ್ತಕ್ಕಂಥ ಶಕ್ತಿ ಈ ಪಂಚಾಕ್ಷರಿ ಮಂತ್ರಕ್ಕೆ ಇದೆ. ಓಂಕಾರವನ್ನು ಸೇರಿಸಿದಾಗ ಅದು ಷಡಕ್ಷರವಾಗ್ತದೆ. ಹೀಗೆ ಹೇಳ್ತಾ ಹೋಗ್ಬೇಕು ನೀವು. ಇದಾದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ಆ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳ್ತಾ ಹೋಗ್ಬೇಕು. ಉಸಿರು ತೆಗೆದುಕೊಳ್ಬೇಕಾದ್ರೆ ಓಂ ನಮಃ ಶಿವಾಯ ಅಂತ, ಉಸಿರು ಬಿಡಬೇಕಾದ್ರೆ ಓಂ ನಮಃ ಶಿವಾಯ ಅಂತ, ಉಸಿರು ತೆಗೆದುಕೊಳ್ಬೇಕಾದ್ರೆ ಓಂ ನಮಃ ಶಿವಾಯ ಅಂತ, ಉಸಿರು ಬಿಡಬೇಕಾದ್ರೆ ಓಂ ನಮಃ ಶಿವಾಯ ಅಂತ. ಹೀಗೆ ಉಸಿರು ತೆಗೆದುಕೊಳ್ಳುವಾಗ, ಉಸಿರು ಬಿಡುವಾಗ ಈ ಮಂತ್ರವನ್ನು ಹೇಳ್ತಾ ಹೋಗ್ಬೇಕು. ಉಸಿರಿನಲ್ಲಿ ಬೆರೆತಾಗ ಇದು ಅಜಪ ಜಪ ಆಗ್ತದೆ. ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಸೃಷ್ಟಿಯಾಗ್ತದೆ. ಸೂಕ್ಷ್ಮ ಶರೀರವೆಲ್ಲ ಜಾಗೃತವಾಗ್ತದೆ. ನಮ್ಮ ಸೂಕ್ಷ್ಮ ಶರೀರಕ್ಕೆ ಜಾಗೃತಿಯನ್ನು ಒದಗಿಸ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯೋಗ ನಾದಾನುಸಂಧಾನ ಯೋಗ. ಜೊತೆಗೆ ಶಿವಯೋಗ. ಎಂಥ ಅದ್ಭುತವಾಗಿರುವ ಯೋಗ ಶಿವಯೋಗ ಅಂದರೆ ಭಾಳ ಅದ್ಭುತವಾಗಿರುವ ಯೋಗ. ನಿಮಗೆ ಈ ಮಾನಸಿಕ ರೋಗಗಳನ್ನು ಬೇರು ಸಮೇತವಾಗಿ ನಿವಾರಣೆ ಮಾಡಿಕೊಳ್ಬೇಕು ಅಂದರೆ ಶಿವಯೋಗದಂತಹ ಯೋಗ ಇಲ್ಲವೇ ಇಲ್ಲ. ದೃಷ್ಟಿಯನ್ನು ನಿಲ್ಲಿಸಿದಾಗ ಮನಸ್ಸು ನಿಲ್ತದೆ. ಮನಸ್ಸನ್ನು ನಿಲ್ಲಿಸ್ತಕ್ಕಂಥ ಯೋಗ ಎಲ್ಲೂ ಸಿಗಲ್ಲ ನಮಗೆ. ಅದಕ್ಕೆ ಹೇಳ್ತಾರೆ, ಆಲಿನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು, ಬಿಂದು ನೆಲೆ ಕಾಲ ಕರ್ಮಗಳೆಲ್ಲ ಓಡ್ತವೆ ಅಂತ ಹೇಳ್ತಾರೆ. ಮಾಯೆ ದೆಸೆಗೆಟ್ಟು ಓಡ್ತದೆ ಅಂತ ಹೇಳ್ತಾರೆ. ಮಾಯನೇ ಇರಲ್ಲ ನಿಮ್ಮಲ್ಲಿ. ಮಾಯೆ ಎಲ್ಲ ಮಾಯವಾಡ್ತಕ್ಕಂಥ, ಮಾಯೆಯನ್ನೇ ಮಾಯ ಮಾಡ್ತಕ್ಕಂಥ ಯೋಗವೇ ಶಿವಯೋಗ. ಮಾಯೆಯನ್ನೇ ಮಠ ಮಾಯ ಮಾಡ್ತದೆ. ಮಠ ಮಾಯ ಮಾಡಿ ನಿಮ್ಮ ಮನಸ್ಸನ್ನು ಪವಿತ್ರಗೊಳಿಸ್ತದೆ. ಅಂತಹ ಯೋಗ ಶಿವಯೋಗ. ಅದನ್ನು ನಾನು ನಿಮಗೆ ಹೇಳಿಕೊಡ್ತಾ ಇದ್ದೀನಿ, ಹೇಗೆ ಮಾನಸಿಕ ಸಮಸ್ಯೆಯನ್ನು ಈ ಶಿವಯೋಗದ ಮೂಲಕ ನೀವು ನಿವಾರಣೆ ಮಾಡಿಕೊಳ್ಬೋದು ಅಂತಕ್ಕಂಥದ್ದನ್ನು. ಏನೂ ಇಲ್ಲ, ಇದನ್ನು ಎಲ್ಲಿ ಬೇಕಾದರೂ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಆದರೆ ಇದನ್ನು ಯಾರು ಮುಟ್ಟಬಾರ್ದು ಅಂದರೆ ರಿಸ್ಟ್ರಿಕ್ಷನ್ ಇದೆ, ಇದನ್ನು ಮುಟ್ಟಬಾರ್ದು ಕೆಲವು ಜನ. ಯಾರು ಮುಟ್ಟಬಾರ್ದು ಲಿಂಗನ? ಯಾರು ಜಾತಿಯನ್ನು ಹೇಳ್ತಾರೆ ಅವ್ರು ಮುಟ್ಟಬಾರ್ದು ಲಿಂಗನ. ಜಾತಿಗೆ ಅಂಟ್ಕೊಂಡಿರೋರು ಲಿಂಗ ಮುಟ್ಟಲಿಕ್ಕೆ ಅರ್ಹರಲ್ಲ. ಯಾಕಂದರೆ ಜಾತಿಯನ್ನು ಮೀರಿದ ಜ್ಯೋತಿ ಇದು.
ನಿರಾಕಾರ ಪರಶಿವನ ನಿಜ ದೇಹವಿದು, ವಿಶ್ವಶಕ್ತಿಯ ನಿಜ ಸ್ವರೂಪವಿದು. ಆ ಬೃಹತ್ತಾಗಿರ್ತಕ್ಕಂಥ ಪರಮಾತ್ಮನ ಚುಳುಕಾದ ಕುರುಹು ಇದು. ಅದಕ್ಕಾಗಿ ಇದು ವಿಶ್ವಯೋಗ. ವಿಶ್ವಯೋಗ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ವಿಶ್ವ ಮಾನವರಾಗಿರಬೇಕು ಅಂದಾಗ ಮಾತ್ರ ಇದನ್ನು ಮುಟ್ಟಬೇಕು. ಇಲ್ಲ ಅಂತ ಹೇಳಿದ್ರೆ ಇದನ್ನು ಮುಟ್ಟಲಿಕ್ಕೆ ನಮ್ಮಲ್ಲಿ ಅರ್ಹತೆಗಳು ಇರಲ್ಲ. ಅರ್ಹತೆ ಬೇಕು. PUC ಆದಮೇಲೆ ಡಿಗ್ರಿ ಮಾಡಲಿಕ್ಕಾಗುತ್ತೆ. PUC ಆಗದೆ ಒಂದೇ ಸರಿ ಡಿಗ್ರಿ ಮಾಡೋಕ್ಕಾಗಲ್ಲ, ಅರ್ಹತೆ ಬೇಕಲ್ಲ. ಹಾಗೆ ಜಾತಿಯನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿ ನೀತಿಯನ್ನು ಮನಸ್ಸಿನಲ್ಲಿ ಗಟ್ಟಿಗೊಳಿಸ್ಕೊಂಡಿರೋರು ಮಾತ್ರ ಈ ಶಿವಯೋಗವನ್ನು ಮಾಡಿ, ಇಲ್ಲ ಅಂದರೆ ಉಪಯೋಗ ಇಲ್ಲ. ಗೊತ್ತಾಯ್ತಲ್ಲ? ಹಾಗೆ ಈ ಯೋಗವನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು? ನೇರವಾಗಿ ಕುತ್ಕೋಬೇಕು. ಹೀಗೆ 12 ಅಂಗುಲ ಇರಬೇಕು. ನೇರವಾಗಿ ಕುತ್ಕೊಂಡು ದೀರ್ಘ ಉಸಿರು ತೆಗೆದುಕೊಳ್ಬೇಕು. ಉಸಿರನ್ನು ಹೊರ ಹಾಕ್ತಾ ನಾ ಅನ್ನುವ ಮಂತ್ರವನ್ನು ಹೇಳಬೇಕು. ಮೂಲಾಧಾರದಲ್ಲಿ ಮಲವಿಸರ್ಜನೆ ಮಾಡುವ ಜಾಗದಲ್ಲಿ ಗಮನವನ್ನು ಇಡಬೇಕು. ಮತ್ತೆ ಉಸಿರನ್ನು ಹೊರಗಡೆ ಬಿಡ್ತಾ ಮತ್ತೊಂದು ಸಲ ಮ ಅಂತಕ್ಕಂಥ ಮಂತ್ರವನ್ನು ಹೇಳಬೇಕು. ಮೂತ್ರ ವಿಸರ್ಜನೆ ಮಾಡುವ ಜಾಗದಲ್ಲಿ ಜನನೇಂದ್ರಿಯದಲ್ಲಿ ಗಮನವನ್ನು ತೆಗೆದುಕೊಂಡು ಹೋಗಬೇಕು. ಮತ್ತೆ ಉಸಿರು ತೆಗೆದುಕೊಂಡು ಉಸಿರನ್ನು ಬಿಡಬೇಕಾದ್ರೆ ಶ್ರೀ ಅಂತಕ್ಕಂಥ ಮಂತ್ರವನ್ನು ಅಷ್ಟೇ ಜಾಗೃತವಾಗಿ ಹೇಳಬೇಕು. ಇಲ್ಲಿ ನಾಭಿ ಕೇಂದ್ರದಲ್ಲಿ ಗಮನವನ್ನು ತೆಗೆದುಕೊಂಡು ಬಂದು ಹೇಳಬೇಕು ಆ ಮಂತ್ರವನ್ನು. ಒಂದೊಂದು ಮಂತ್ರವನ್ನು ಹೇಳಬೇಕಾದ್ರೆ ಒಂದೊಂದು ಭಾಗದಲ್ಲಿ ನಿಮ್ಮ ಗಮನ ಇರಬೇಕು. ವಿಶೇಷವಾಗಿರ್ತಕ್ಕಂಥ ಶಕ್ತಿಯಲ್ಲಿ ಜಾಗೃತವಾಗ್ತಾ ಇರ್ತದೆ. ಯಾಕಂದರೆ ಆ ಮಂತ್ರ ಆ ಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರ ಆಗಿರ್ತದೆ. ನೋಡಿ, ಶೀ ಹೇಳಬೇಕಾದ್ರೆ ಹೊಟ್ಟೆ ಒಳಗೆ ಹೋಗುತ್ತೆ. She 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 ಹೀಗೆ. ವಾ ಹೇಳಬೇಕಾದ್ರೆ ಹೃದಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಂಪನಗಳು ಉಂಟಾಗ್ತವೆ. ಹಾಗೆ ವಕಾರ ಎದೆಯ ಭಾಗದಲ್ಲಿ ಗಮನವನ್ನಿಟ್ಟು ಹೇಳ್ತಕ್ಕಂಥದ್ದು. ಇನ್ನು ಯಕಾರ ಗಂಟಲಿನ ಭಾಗದಲ್ಲಿ ಗಮನವನ್ನಿಟ್ಟು ಹೇಳ್ತಕ್ಕಂಥದ್ದು. ಇನ್ನು ಓಂಕಾರ ಇಲ್ಲಿ ಆಜ್ಞಾಚಕ್ರದಲ್ಲಿ ಗಮನವನ್ನಿಟ್ಟು ಹೇಳ್ತಕ್ಕಂಥದ್ದು. ಇನ್ನು ಸಹಸ್ರ ಚಕ್ರ, ಪಶ್ಚಿಮ ಚಕ್ರ, ಶಿಖಾಚಕ್ರಕ್ಕೆ ಅಕಾರ, ಉಕಾರ, ಮಕಾರ ಬರ್ತವೆ. ಹೀಗೆ ಎಲ್ಲ ಮಂತ್ರಗಳನ್ನು ಹೇಳ್ತಾ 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 ಆಯಾ ಭಾಗದಲ್ಲಿ ಗಮನವನ್ನು ಹರಿಸಿದಾಗ ಅಲ್ಲಿರ್ತಕ್ಕಂಥ ಚೈತನ್ಯ ಸಂಪೂರ್ಣವಾಗಿ ಜಾಗೃತವಾಗ್ತದೆ. ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ, ಪಶ್ಚಿಮ ಮತ್ತು ಅಣುಚಕ್ರಗಳನ್ನು ನಾವಿಲ್ಲಿ ಗುರುತಿಸ್ಬೋದು ತಲೆಯ ಭಾಗದಲ್ಲಿ. ಹೀಗೆ ಅವೆಲ್ಲ ಚಕ್ರಗಳನ್ನು ಕೂಡ ನಾವು ಜಾಗೃತಪಡಿಸ್ಕೊಳ್ಬೇಕು. ಅಲ್ಲಿರ್ತಕ್ಕಂಥ ವಿಶೇಷ ಲಿಂಗಗಳನ್ನು ನಾವು ಜಾಗೃತಪಡಿಸ್ಕೊಳ್ಬೇಕು. ಅಲ್ಲಿರ್ತಕ್ಕಂಥ ಮೂಲ ಶಕ್ತಿ ಕೇಂದ್ರಗಳನ್ನು ನಾವು ಜಾಗೃತಪಡಿಸ್ಕೊಳ್ಬೇಕು. ಅದಕ್ಕಾಗಿ ತನ್ಮಯತೆಯಿಂದ ಮಾಡಬೇಕು. ಈಗ ಒಂದು ರೌಂಡ್ ಮಾಡಿ ತೋರಿಸ್ತೇನೆ ನೋಡಿ. ಮೂಲಾಧಾರ ನಾ ಸ್ವಾಧಿಷ್ಠಾನ. ಮಣಿಪುರ. ಶ್ರೀ ಅನಾಹುತ. ವಾ ಅನಾಹತದ ನಂತರ ವಿಶುದ್ಧಿ. ಯ ವಿಶುದ್ಧಿ ನಂತರ ಆಜ್ಞಾ. ಸಹಸ್ರಾರ. ಆ ಅಣು. ಊ ಪಶ್ಚಿಮ. ಮ ಹೀಗೆ ಒಂದೊಂದು ಮಂತ್ರವನ್ನು ಕೂಡ 11 11 ಬಾರಿ ಹೇಳಬೇಕು. ಸಮಯ ಇಲ್ಲಂದರೆ 3 ಬಾರಿ 5 ಬಾರಿ ಹೇಳ್ಬೋದು. ಮೊದಲು ನಕಾರವನ್ನೇ 11 ಬಾರಿ, ಶಿಕಾರವನ್ನೇ 11 ಬಾರಿ, ವಕಾರವನ್ನೇ 11 ಬಾರಿ, ಯಕಾರವನ್ನೇ 11 ಬಾರಿ, ಓಂಕಾರವನ್ನು 11 ಬಾರಿ, ಅಕಾರ ಉಕಾರ ಮಕಾರವನ್ನು ತಲಾ 11 11 ಬಾರಿ ಹೇಳ್ತಾ ಹೋಗಬೇಕು. ಇದಿಷ್ಟರಲ್ಲಿ ನಿಮ್ಮ ಮನಸ್ಸು ಸಂಪೂರ್ಣವಾಗಿ ನೆಲೆ ನಿಲ್ತದೆ. ಯಾವುದರಲ್ಲಿ? ನಿಜ ಸ್ವರೂಪದಲ್ಲಿ, ಸತ್ಯ ಸ್ವರೂಪದಲ್ಲಿ, ಲಿಂಗ ಸ್ವರೂಪದಲ್ಲಿ. ಅಲ್ಲಿವರೆಗೂ ನೀವು ಏಕಾಗ್ರ ಚಿತ್ತದರಾಗಿ ಈ ಲಿಂಗ ವೀಕ್ಷಣೆಯನ್ನು ಮಾಡೋದ್ರಿಂದ ನೋಡಿ ನನ್ನ ಕಣ್ಣಲ್ಲಿ ಹೇಗೆ ಆನಂದ ಬಾಷ್ಪ ಬರ್ತಾ ಇದೆ ಅಂತ, ಹಾಗೆ ನಿಮ್ಮ ಕಣ್ಣಲ್ಲೂ ಕೂಡ ಈ ಆನಂದ ಬಾಷ್ಪ ಸುರಿತಾ ಹೋಗ್ತದೆ. ತಂದೆಯೂ ನೀನೇ, ತಾಯಿಯೂ ನೀನೇ, ಬಂಧುವೂ ನೀನೇ, ಬಳಗವೂ ನೀನೇ, ಎನಗೆ ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣಸತಿ ಲಿಂಗಪತಿ ಹರಹರ ಮಹಾದೇವ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಮಿತ್ತೇ ಕೂಡಲ ಸಂಗಮ ದೇವ.
ಹೀಗೆ ವಚನಗಳ ಒಂದು ವಿಶೇಷವಾಗಿರ್ತಕ್ಕಂಥ ನಾದವನ್ನು ನಾವು ಮಾಡ್ತಾ ಹೋಗಬೇಕು. ವಚನ ನಾದ ನಿನಾದ, ಮನಸ್ಸು ಮತ್ತಿಷ್ಟು ಪವಿತ್ರವಾಗ್ತದೆ. ಇದಾದ ಮೇಲೆ ಕಣ್ಣು ಮುಚ್ಚಬೇಕು. ಒಂದು 5 ನಿಮಿಷ ಲಿಂಗ ಧ್ಯಾನ. ಕೊನೆಗೆ ಏನು ಮಾಡಬೇಕು? ಅಪ್ಪ ಬಸವಣ್ಣನವರಲ್ಲಿ, ನಿರಾಕಾರ ಶಿವನಲ್ಲಿ ವಿನಮ್ರತೆಯಿಂದ ವಂದಿಸ್ತಾ, ಶರಣುಗಳನ್ನು ಸಲ್ಲಿಸ್ತಾ, ಸರ್ವ ಶರಣರನ್ನು ಹೃದಯದಲ್ಲಿ ಸಂಪೂರ್ಣವಾಗಿ ಭಕ್ತಿಪೂರ್ವಕವಾಗಿ ಸ್ಮರಿಸ್ತಾ ನೀವೇನು ಮಾಡಬೇಕು? ಮತ್ತೊಮ್ಮೆ ಕೃತಜ್ಞ ಭಾವದಿಂದ ನಿಜ ಶಿವನ ಶರೀರವಾಗಿರುವ ಇಷ್ಟಲಿಂಗಕ್ಕೆ ನಮನವನ್ನು ಸಲ್ಲಿಸಿ ಲಿಂಗವನ್ನು ಒಳಗೆ ಹಾಕಬೇಕು. ಹಾಕೋ ಸಂದರ್ಭದಲ್ಲಿ ನೀವೇನು ಮಾಡಬೇಕು? 3 ಬಾರಿ ಅದಕ್ಕೆ ಜಲವನ್ನು ಸಮರ್ಪಣೆ ಮಾಡಿ ಕುಡಿಬೇಕು. ಹಾಗೆ ಕುಡಿಯೋದ್ರಿಂದ ನಿಮ್ಮಲ್ಲಿ ಕರುಣೆ, ಪ್ರೀತಿ, ಅನುಕಂಪ, ಸಮತೆ, ಸಹಜತೆ, ನಿರ್ಲಿಪ್ತತೆ, ತ್ಯಾಗಭಾವ, ಧೈರ್ಯ, ಸ್ಥೈರ್ಯ, ಮಾನಸಿಕ ಒಂದು ಶಕ್ತಿಯ ವೃದ್ಧಿ ಆಗ್ತದೆ. ಯಾಕಂದರೆ ಕರುಣ ಜಲ, ಸಮತಾ ಜಲ, ವಿನಯ ಜಲವೇ ಆ ಪಾದೋದಕವಾಗಿರ್ತದೆ. ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ. ಗುರು ಅಂದರೆ ನೆನಪಿಗೆ ಬರೋದು BASAVANNA ಒಬ್ಬನೇ ಆಗಿರಬೇಕು. ದೀಕ್ಷಾ ಗುರುಗಳು ಬೇರೆ ಆಗಿರ್ಬೋದು, ಆದರೆ ಧರ್ಮಗುರು ಬಸವಣ್ಣನವರು. ಗುರು ಪಾದೋದಕ ಅಂದರೆ ಬಸವಣ್ಣನವರ ಪಾದೋದಕ, ಲಿಂಗ ಪಾದೋದಕ ಅಂದರೆ ನಿರಾಕಾರ ಶಿವನ ಪಾದೋದಕ, ಜಂಗಮ ಪಾದೋದಕ ಅಂತ ಹೇಳಿದರೆ ಸರ್ವ ಶರಣರ ಪಾದೋದಕ. ಜಂಗಮ ಅನ್ನೋದು ಜಾತಿಯಲ್ಲ, ಜಾತಿಯನ್ನು ಜಂಗಮ ಅಂತ ಹೇಳುವರು ಮನುಷ್ಯರಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.